NEWS@9 ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಕೆ ಗ್ರಾಮದಲ್ಲಿ ಇಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜವೇಣುಗೋಪಾಲ್ ನಾಯಕ್ ಅವರು ಹೆಬ್ಬಾಳಕೆ ಗ್ರಾಮಕ್ಕೆ ಚುನಾವಣೆ ಮತಯಾಚಕೆ ಕುರಿತು ಗ್ರಾಮಕ್ಕೆ ಆಗಮಿಸಿದ್ರು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಕೆ ಗ್ರಾಮದಲ್ಲಿ ಇಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜವೇಣುಗೋಪಾಲ್ ನಾಯಕ ಅವರು ರಾಯಚೂರು ಲೋಕಸಭಾ ಚುನಾವಣೆ ಹಾಗೂ ಸುರಪುರ ಮತಕ್ಷೇತ್ರದ ಉಪಚುನಾವಣೆಯ ಕುರಿತು ಮತಯಾಚನೆಗಾಗಿ ಕಾಂಗ್ರೆಸ್ ಮುಖಂಡರೊಂದಿಗೆ ಹೆಬ್ಬಾಳ ಕೆ ಗ್ರಾಮಕ್ಕೆ ಆಗಮಿಸಿದ್ರು. ಕಾಂಗ್ರೆಸ್ ಮುಖಂಡರು ಆದ ಚಂದ್ರಕಾಂತ್ ಮಲ್ಕಾಪುರ್, ನಂದನಗೌಡ ಹಾಗೂ ಗ್ರಾಮಸ್ಥರು ರಾಜವೇಣುಗೋಪಾಲ್ ನಾಯಕ್ ಅವರನ್ನ ಬೈಕ್ ರ್ಯಾಲಿ ಅದು ಡೊಳ್ಳು ಬಾರಿಸೋದ್ರ ಮುಖೇನ ಮೆರವಣಿಗೆ ಮಾಡಿಸುತ್ತಾ ಬಹಳ ಅದ್ದೂರಿಯಾಗಿ ಗ್ರಾಮಕ್ಕೆ ಬರಮಾಡಿಕೊಂಡಿದ್ದಾರೆ ಹಾಗೂ ಮಹಿಳೆಯರಿಂದ ವಿಶೇಷ ಆರತಿ ಬೆಳಗಿಸೋದ್ರ ಮುಖೇನ ಆಗಮಿಸಿಕೊಂಡಿದ್ದಾರೆ. ಹಾಗೂ ಚುನಾವಣೆಯ ಕುರಿತು ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಚಂದ್ರಶೇಖರ್ ಸಾಹುಕಾರ್ ದಂಡಿನ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷವು ನೀಡಿದ 5 ಗ್ಯಾರಂಟಿಗಳನ್ನ ಎಲ್ಲ ಗ್ಯಾರಂಟಿಗಳನ್ನ ಪೂರೈಸುತ್ತಾ ಬಂದಿತ್ತು. ಈಗ ಇನ್ನೂ ಅನೇಕ ಯೋಜನೆಗಳನ್ನ ಜಾರಿಗೆ ಮಾಡಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ 1 ಲಕ್ಷ ರೂಪಾಯಿ ಎಂದು ಸವಿಸ್ತಾರವಾಗಿ ಹೇಳ್ತಾರೆ. ಈ ಸಲ ರಾಜವೇಣುಗೋಪಾಲ್ ನಾಯಕ್ ಅವರನ್ನ ಅತ್ಯಂತ ಪ್ರಚಂಡ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳಿಸೋಣ ಅಂತ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಕೈಮುಗಿದು ಮನವಿ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಚಂದ್ರಕಾಂತ್ ಮಲ್ಕಾಪುರ್, ಕಾಳಪ್ಪ ಕವತಿ, ತಿಪ್ಪಾರೆಡ್ಡಿ ಚಂದ್ರಶೇಖರ್, ಸಾಹುಕಾರ್ ದಂಡಿನ್, ಭೀಮರಾಯ ಮೂಲಿಮನಿ, ಶಾಂತೇಗೌಡ ಪಾಟೀಲ್ ವಚಲ್ ಹಾಗೂ ಇನ್ನೂ ಅನೇಕ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಒಂದು ಮಾತನ್ನು ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬ್ ಮೇಲೆ ನಂಬಿಕೆ ಇಟ್ಕೊಂಡ್ ಗೇಸಿ, ನಾನು ನಿಮ್ಮ ಆಶೀರ್ವಾದದಿಂದ ಶಾಸಕರು ಆದ್ರೆ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ನಿಮಗೆ ಕೊಟ್ಟಂತ ಮಾತನ್ನು ತಪ್ಪಿದ್ದ ಕರೆ ಆದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಂತಕ್ಕಂಥ ಮಾತನ್ನು ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಹೇಳಿದ್ರು. ಯಾಕಂತಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತು ಈ ರಾಜ್ಯದಲ್ಲಿ ಯಾವತ್ತೂ ತಪ್ಪಿಲ್ಲ, ಅದು ತಪ್ಪೋದು ಇಲ್ಲ. ನಿಮಗೆ ಹೇಳೋದ್ಮ್ಯಾಗ ನಿಮ್ಗೆ ಕೆಲವೊಂದು ಮಂದಿ ಬಿಜೆಪಿ ಅವ್ರು ಹೇಳಿದ್ರು, ಇಲ್ಲ ನಿಮ್ಗೆ ರೊಕ್ಕ ಬರೋದಿಲ್ಲ, ನಿಮ್ಗೆ ಸುಮ್ಮನೆ ಕಾರ್ಡ್ ಕೊಟ್ರ ನಿಮಗೆ ದಾರಿ ತಪ್ಪಿಸ್ತಾರ ಅಂತ ಪಾಪ ಬಿಜೆಪಿ ಅವ್ರು ಬಹಳ ಮಂದಿ ಹೇಳಿದ್ರು. ಆದ್ರೆ ಇವತ್ತು ತಮ್ಮೆಲ್ಲರ ಅಕೌಂಟಿಗೆ ನೇರವಾಗಿ 2000 ರೂಪಾಯಿ ಬೀಳುವಂತ ಕೆಲಸ ಆಕತ್ತದ. ಅಕ್ಕಿನೂ ಫ್ರೀ ಕೊಟ್ಟಾರ. 5 ಕೆಜಿ ನಮ್ಗೆ ಅಕ್ಕಿ ಸಿಗಲಾರ ಸಲ ಸಿದ್ದರಾಮಯ್ಯ ಸಾಹೇಬ್ರು ನೇರವಾಗಿ ನಿಮ್ಮ ರೇಷನ್ ಅಕೌಂಟಿಗೆ ದುಡ್ಡು ಬೀಳುವಂತ ಕೆಲಸ ಮಾಡ್ಯಾನ. ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ಲಪ್ಪ ಅಂದ್ರೆ ಬಸ್ ನಾನು ಫ್ರೀಯನ್ನು ಮಾಡಿಸ್ತಂತ ಇದ್ರೆ ಅದನ್ನು ಫ್ರೀ ಮಾಡ್ಯಾರ. ಇವತ್ತು ಸಿದ್ದರಾಮಯ್ಯರು ನೀವು ಆಶೀರ್ವಾದ ಮಾಡಿ CM ಮಾಡ್ರಿ, ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರು ನೀವು MLA ಮಾಡಿದ್ರಿ. ಅವರು ನಿಮಗೆ ಏನಂದ್ರೆ ನಿಮ್ಗೆ ಕೊಟ್ಟ ಮಾತಿನ ಪ್ರತಿ ಎಲ್ಲ ಪಾಪ ಹೆಣ್ಣು ಮಕ್ಕಳು ಎಲ್ಲ ದೇವಸ್ಥಾನ ನೋಡ್ತಕ್ಕಂಥ ಭಾಗ್ಯ ಅವ್ರನ್ನ ಮಾಡಿಕೊಟ್ರು ಇವತ್ತು. ಯಾಕಂತಂದ್ರೆ ಇಷ್ಟೆಲ್ಲ ಕೆಲಸಗಳು ಮಾಡ್ತಾರ. ಇವತ್ತು ಬಿಜೆಪಿ ಅವ್ರು ಏನಿಲ್ಲ, ಬರೀ ಸುಳ್ಳು ಹೇಳೋದು, ಜಾತಿ ಜಾತಿ ಜಗಳ ಹಚ್ಚೋದು, ಆ ಜಾತಿ ಹಂಗ ಈ ಜಾತಿ ಹಿಂಗ, ಅದನ್ನ ಉಟ್ಕೋಬಾರ್ದು, ಇವೆಲ್ಲ ಅವ್ರ ಸಂಸ್ಕೃತಿ. ಆ ಅವರವರ ಏನಪ್ಪ ಅಂದ್ರೆ ಆ ಒಂದು ಸಮಾಜದ ಸಂಸ್ಕೃತಿ ಉಡುಗೆ ತೊಡುಗೆ ಇರ್ತಾವ. ನಾವು ಅದ್ರ ಬಗ್ಗೆ ವಿರೋಧವನ್ನ ಮಾಡಿ ಸುಮ್ಮನೆ ಜಾತಿ ಜಾತಿ ಜಗಳ ಹಚ್ಚಿ ಓಟ್ ಹೊಡ್ತಕ್ಕಂಥ ಕೆಲಸ ಮಾಡ್ತಾರ. ಇವತ್ತು ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರು ಹೋಗ್ಯಾರ, ನಮ್ಮನ್ನ ನಿಮ್ಮನ್ನ ಬಿಟ್ಟು ಹೋಗ್ಯಾರ. ಆದ್ರೆ ಒಂದು ಮಾತು ನಾನು ಹೇಳಕ್ಕೆ ಬಯಸ್ತೀನಿ, ಈ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರ ಮಗನನ್ನ ನಿಮ್ಮ ಉಡಿಯಲ್ಲಿ ಹಾಕಿ ಹೋಗ್ಯಾರ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ.
ಇವತ್ತು ನಿಮ್ಮ ಉಡಿಯಲ್ಲಿ ಹಾಕ್ಯಾರ, ನಿಮ್ಮ ನಗಲ್ಯಾರ. ನೀವು ರಾಜ ವೆಂಕಟಪ್ಪ ನಾಯ್ಕರ ಸಾವಿರ ಮಕ್ಕಳು ನಿಮ್ಮ ಉಡಿಯಲ್ಲಿ ಹಾಕ್ಯಾರಲ್ಲ, ನೀವು ವೆಂಕಟಪ್ಪ ನಾಯ್ಕ ಸಾಹೇಬ ತಂದೆನೂ ಅವರೇ ನಿಮಗೆ, ತಾಯಿನೂ ಅವರೇ ನಿಮ್ಗೆ. ನೀವೇನಪ್ಪ ಅಂತಂದ್ರೆ ಅವರಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಅವ್ರಿಗೆ ಆಶೀರ್ವಾದವನ್ನು ಮಾಡಿ. ಹೋದ ಸಲ ಚಿಕ್ಕೇಬಾಳ ಗ್ರಾಮ ಯಾವತ್ತೂ ವೆಂಕಟಪ್ಪ ನಾಯ್ಕ ಸಾಹೇಬ ಚಿಕ್ಕೇಬಾಳ ಗ್ರಾಮದ ಮೇಲೆ ವಿಶೇಷವಾಗಿ ಒಂದು ಅದು ವೈಯಕ್ತಿಕ ಪ್ರೀತಿ ಅದ. ಅವತ್ತು ಹೋದ ಸಲ ಚುನಾವಣೆಯಲ್ಲಿ ವೆಂಕಟಪ್ಪ ನಾಯ್ಕ ಸಾಹೇಬರಿಗೆ ಒಂದು ಒಳ್ಳೆ ಆಶೀರ್ವಾದವನ್ನು ಮಾಡಿ ಹೆಚ್ಚಿನ ಲೀಡನ್ನು ಕೊಟ್ಟತಕ್ಕಂಥದ್ದು ಹೆಬ್ಬಾಳ ಕ್ಷೇತ್ರ. ಇದು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರು ನಮ್ಗೆ ಕಳ್ಕೊಂಡಿದ್ದೀವಿ. ಇಷ್ಟು ಚಮತ ನಮ್ಮನ್ನ ಅವ್ರು ಬಿಟ್ಟು ಹೋತಾರಂತ ನಾವು ಯಾರು ಅನ್ಕೊಂಡಿದ್ದಿಲ್ಲ. ಇವತ್ತು ಸತ್ತವರ ಮಕ್ಕಳು ಇದ್ದವ್ರ ಕೈಯಲ್ಲಿ ಅಂತ ಇವತ್ತು ನಿಮ್ಮ ಉಡಿಯಲ್ಲಿದ್ದಾರೆ ಇವತ್ತು ವೇಣುಗೋಪಾಲ್ ನಾಯ್ಕರು. ಅವ್ರಿಗಿಂತ ಹೆಚ್ಚಿನ ಮತಗಳನ್ನು ನೀವು ಆಯ್ಕೆಗೆಸಿ ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರನ್ನ ಶಾಸಕರನ್ನಾಗಿ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಲೋಕಸಭೆ ಅಭ್ಯರ್ಥಿಯಾಗಿರ್ತಕ್ಕಂಥ ಜಿ ಕುಮಾರ್ ನಾಯ್ಕ ಸಾಹೇಬರು ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಯಾಗ್ಯಾರ. ಅವರಿಗೊಂದು ಮತವನ್ನು ಕೊಟ್ಟುಗೇಸಿ ಈ ಚಿಕ್ಕೇಬಾಳ ಗ್ರಾಮದಿಂದ ಹೆಚ್ಚಿನ ಒಂದು ಮತವನ್ನು ಕೊಟ್ಟು ಪ್ರಚಂಡವಾಗಿ ಆರಿಸಿ ತಂದಾಗ ಮಾತ್ರ ನಮ್ಮ ರಾಜರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರ ಆತ್ಮಕ್ಕೆ ಶಾಂತಿ ಸಿಗ್ತಂತಕ್ಕಂಥ ಮಾತನ್ನು ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್.